ಮಧ್ಯಮ ವರ್ಗದ ಜನರ ಬಹುದಿನಗಳ ಕೂಗಿಗೆ ಸ್ಪಂದಿಸುತ್ತಾ ಕೇಂದ್ರ ಅಂತ ಪ್ರಶ್ನೆ ಇದೆ. ಇಲ್ಲಿ ಬಜೆಟ್ನ ವಿಚಾರದಲ್ಲಿ ಬೆಲೆ ಏರಿಕೆ, ಭಾರಿ ತೆರಿಗೆಯಿಂದ ಮಧ್ಯಮ ವರ್ಗ ತತ್ತರಿಸ್ತಾ ಇದೆ. ಒಂದು ಕಡೆ ಬೆಲೆ ಏರಿಕೆನೂ ಆಯಿತು, ಟ್ಯಾಕ್ಸು ಜಾಸ್ತಿ ಆಯಿತು, ಇನ್ಫ್ಲೇಷನ್ನು ಜಾಸ್ತಿ ಆಯಿತು, ಏನಾದರೂ ರಿಲೀಫ್ ಬೇಕು ನಮಗೆ ಅಂತ ಆದಾಯ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳ ಮಾಡಬಹುದು ಅಂತ ಒಂದು ಮಾಹಿತಿ ಬರ್ತಾ ಇದೆ, ಮಾತು ಮಾತು ಕೇಳಿ ಬರ್ತಾ ಇದೆ. ಪ್ರತಿ ಬಜೆಟ್ ಬಂದಾಗಲೂ ಇದೇ ರೀತಿ ನಿರೀಕ್ಷೆಗಳು, ಪ್ರತಿ ಬಜೆಟಲ್ಲೂ ಆ ನಿರೀಕ್ಷೆ ಪೂರೈಕೆ ಆಗಿಲ್ಲ. ಹತ್ತು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ತೆರಿಗೆ ವಿನಾಯಿತಿ ಹಾಕಬಹುದು ಅಂತ ಹೇಳ್ತಾ ಇದ್ದಾರೆ. ಪ್ರಸ್ತುತ ಏಳು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಆದಾಯದವರೆಗೂ ಕೂಡ ಯಾವುದೇ ತೆರಿಗೆ ಇರಲ್ಲ ಅಂತ. ಮಧ್ಯಮ ವರ್ಗದವರ ಮೇಲಿನ ಹೊರೆ ತಗ್ಗಿಸಬೇಕು ಅಂತ ಹೇಳಿ Nirmala Sitharaman ಅವರು ಈ ನಡೆ ಇಡ್ತಾರಾ? ಮಧ್ಯಮ ವರ್ಗಗಳ ಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸಬೇಕು ಅಂತ ಹೇಳಿ ಇಂಥ ಕ್ರಮದ ಸಾಧ್ಯತೆ ಇದೆ. ಕೋಟ್ಯಂತರ ಮಧ್ಯಮ ವರ್ಗದ ಜನತೆಗೆ ಭಾರಿ ಅನುಕೂಲ ಆಗುತ್ತೆ ಇದರಿಂದ ಅಂತ ನಿರೀಕ್ಷೆ ಇದೆ. ಇದೇ ಬಜೆಟಲ್ಲಿ ಶೇಕಡ ಇಪ್ಪತ್ತೈದರ ಹೊಸ ಟ್ಯಾಕ್ಸ್ ಸ್ಲ್ಯಾಬನ್ನು ಪರಿಚಯ ಮಾಡುವಂಥ ನಿರೀಕ್ಷೆ ಇದೆ. ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗಿನ ಆದಾಯಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಟ್ಯಾಕ್ಸನ್ನು ಹಾಕಬಹುದು. ಹಳೆ ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಆದಾಯ, ಹೊಸ ಟ್ಯಾಕ್ಸ್ನಲ್ಲಿ ಹದಿನೈದು ಲಕ್ಷ ರೂಪಾಯಿ ಮೇಲಿನ ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆ. ಈ ತೆರಿಗೆ ಪದ್ಧತಿ ಬದಲಾಯಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಚಿಂತನೆ ಇದೀಗ ನಡೆದಿದೆ. ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಯಾವ ಥರ ಇದೆ ಅಂತ ಹೇಳಿ. ನೋಡಿ, ಇಲ್ಲಿ ನಾವು ಈ ಒಂದು ವಿಚಾರ ಗಮನಿಸಬೇಕಾಗತ್ತೆ. ಇಲ್ಲಿ ಹಳೆಯ ಟ್ಯಾಕ್ಸ್ ಸ್ಲ್ಯಾಬ್ಗಳು ಎರಡೂವರೆ ಲಕ್ಷ ರೂಪಾಯಿವರೆಗೂ ಯಾವುದೇ ಟ್ಯಾಕ್ಸ್ ಇಲ್ಲ. ಎರಡೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಇದ್ದರೆ ಶೇಕಡ ಐದರಷ್ಟು ಟ್ಯಾಕ್ಸ್ ಕಟ್ಟಬೇಕಾಗ್ತಿ ಆಗ್ತಿತ್ತು. ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಇದ್ದರೆ ಶೇಕಡ ಇಪ್ಪತ್ತರಷ್ಟು ಟ್ಯಾಕ್ಸನ್ನು ಕಟ್ಟಬೇಕು. ಹತ್ತು ಲಕ್ಷ ರೂಪಾಯಿಗಿಂತ ಜಾಸ್ತಿ ಆದಾಯ ಇದ್ದರೆ ಶೇಕಡ ಮೂವತ್ತರಷ್ಟು ಫಿಕ್ಸ್, ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಪ್ಪ ನೀನು ಅಂತ. ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ಹೇಗೆ ಹೇಗೆ ಆಗಬಹುದು ಅಂತ ಹೇಳಿದ್ರೆ ಮೂರು ಲಕ್ಷ ರೂಪಾಯಿವರೆಗೂ ಯಾವುದೇ ತೆರಿಗೆ ಇರಲ್ಲ. ಮೂರು ಲಕ್ಷದಿಂದ ಏಳು ಲಕ್ಷ ರೂಪಾಯಿ ಶೇಕಡ ಐದರಷ್ಟು ತೆರಿಗೆ ಬರುತ್ತೆ. ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಶೇಕಡ ಹತ್ತು, ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷಕ್ಕೆ ಶೇಕಡ ಹದಿನೈದು. ತೀರಾ ಇತ್ತೀಚಿನ ವಿದ್ಯಮಾನ ಇದು. ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷ ಇದ್ದರೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಪ್ಪ ಅಂತ. ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷ ಆದಾಗ ಶೇಕಡ ಇಪ್ಪತ್ತರಷ್ಟು ಟ್ಯಾಕ್ಸ್ ಸ್ಲ್ಯಾಬ್ನ ಒಳಗಡೆ ನೀವು ಬರ್ತೀರಾ ಅಂತ. ಹದಿನೈದು ಲಕ್ಷ ರೂಪಾಯಿಗಿಂತ ಮೇಲ್ಪಟ್ಟಾದರೆ ಶೇಕಡ ಮೂವತ್ತರಷ್ಟು ಟ್ಯಾಕ್ಸನ್ನು ಕಟ್ಟಬೇಕು ಅಂತ.